ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಇಬ್ಬರನ್ನೂ ಕೂಡ ಬೇಗನೆ ಎದ್ದೇಳಿಸಿದ್ದೀನಿ. ನೋಡ್ತಾ ಇರ್ಬೋದು, ಅದೇನೋ ಜೀಜಿಂಬೆ ಲೇಡಿ ಬಗ್ ಅಂತಾರಲ್ಲ, ಅದೇನೋ ಬಂದುಬಿಟ್ಟಿದೆ ಮರಿ ಅಂತ ಇಬ್ಬರು ಕೂಡ ಅದನ್ನೇನೋ ಮಾಡ್ತಾ ಇದ್ದಾರೆ, ಆಟ ಆಡಿಸ್ತಿದ್ದಾರೆ ಅದನ್ನು ತೊಗೊಂಡ್ಬಿಟ್ಟು. ಹಾಗೆ ಇವತ್ತೊಂದು ಸ್ವಲ್ಪ ಬೇಗನೆ ಎದ್ದಿದ್ವಿ. ಹೊರಗಡೆ ತುಂಬಾ ಚಳಿ ಇತ್ತು ಅಂದರೂ ಕೂಡ ನನ್ನ ಮಗ ಟೋಪಿನೇ ಹಾಕ್ಕೊಂಡಿರಲಿಲ್ಲ. ಹಾಕೋ ಹಾಕೋ ಅಂದ್ರೂ ಅವ್ರ ಅಕ್ಕ ಮಾತ್ರ ಹಾಕ್ಕೊಂಡಿದ್ಲು ಟೋಪಿನ. ಸೊ ಆ ಕಡೆ ಬಾಲ್ಕನಿಯಿಂದ ಅದೇನೋ ತೊಗೊಂಬಂದ್ಬಿಟ್ಟು ಹುಳನ ಇಲ್ಲಿ ಆಟ ಆಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಇಬ್ಬರು ಕೂಡ. ಅವನಿಗೆ ಫುಲ್ ಖುಷಿ. ಅದು ಬೇರೆ ರೆಡ್ ಕಲರ್ ಬರುತ್ತಲ್ವ ಜೀಜಿಂಬೆ, ಅದೇನಂತಾರೆ ಲೇಡಿ ಬಗ್ ರೆಡ್ ಕಲರ್ ಇರುತ್ತಲ್ವ, ಸೊ ಅದನ್ನು ಹಿಡ್ಕೊಂಡ್ಬಿಟ್ಟು ಇಬ್ಬರು ನೋಡ್ತಾ ಇದ್ದಾರೆ ಅದೇನು ಮಾಡುತ್ತೆ ಹೆಂಗೆ ನಡೆಯುತ್ತೆ ಅಂತ. ನನ್ನ ಮಗ ಅಂತೂ ಫುಲ್ ಇಂಟ್ರೆಸ್ಟು. ಸ್ವಲ್ಪ ಬೇಗನೆ ಹೋಗಬೇಕಿತ್ತಲ್ವ, ಹಾಗಾಗಿ ಇಬ್ಬರನ್ನೂ ಬೇಗನೆ ಎದ್ದೇಳಿಸಿದ್ದೆ.
ಏ ಎದ್ದೇಳು, ಹಸಿ ಐತಲ್ಲಿ, ಹಾಲು ಕುಡಿ ಬಾ.
ಸರಿ, ಬರೀ ಹಾಲಷ್ಟೇ ಕುಡಿಸ್ಬಿಟ್ಟು ಇಬ್ಬರದ್ದು ಕೂಡ ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ನಂದು ಕೂಡ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕಿತ್ತು. ನನ್ನ ಹಸ್ಬೆಂಡ್ದು ಸ್ವಲ್ಪ ಅಪ್ಡೇಟ್ ಆಗೋದಿತ್ತು ಅಡ್ರೆಸ್ಸು. ಅವ್ರದ್ದು ಅಪ್ಡೇಟ್ ಆದಮೇಲೆ ನಾವೆಲ್ಲರೂ ಮಾಡಿಸ್ಕೊಳ್ಳೋಣ ಅಂತ. ಸೊ ಇಷ್ಟು ದಿನ ವೇಟ್ ಮಾಡಿದ್ವಿ. ಸೊ ಇವತ್ತು ಹೋಗಿ ಮಾಡಿಸ್ಬೇಕು. ನೋಡ್ತಾ ಇರ್ಬೋದು ಈ ಕಲರ್ ಇದೆ, ತುಂಬಾ ಚೆನ್ನಾಗಿತ್ತು, ಇಷ್ಟೇ ಇಷ್ಟು ಚಿಕ್ಕದು. ಅದನ್ನು ಹಿಂಸೆ ಕೊಡಬೇಡ, ಸರಿ ಗಿಡದಲ್ಲಿ ಬಿಡು ಅಂತ ಹೇಳಿದೆ. ಸೊ ಇಬ್ರಿಗೂ ಕೂಡ ರೆಡಿ ಮಾಡಿಸ್ಬಿಟ್ಟು ನಾನು ಕೂಡ ರೆಡಿಯಾಗಿ ಹೋಗ್ತಾಯಿದ್ದೀವಿ ಇವಾಗ. ನಮ್ಮ ಪ್ರಕೃತಿಗೂ ಕೂಡ ಸ್ಕೂಲಲ್ಲಿ ಲಾಸ್ಟ್ ಇಯರಿಂದ ಕೇಳ್ತಾನೆ ಇದ್ದರು ಆಧಾರ್ ಕಾರ್ಡು. ನಮಗೆ ಹೋಗೋಕ್ಕೂ ಟೈಮ್ ಆಗಿರಲಿಲ್ಲ, ಹಾಗೆ ಅಡ್ರೆಸ್ ಕೂಡ ಚೇಂಜ್ ಮಾಡಿಸ್ಬೇಕಿತ್ತಲ್ವ. ಸೊ ಹಾಗಾಗಿ ಮತ್ತೆ ರೆಂಟಲ್ ಅಡ್ರೆಸ್ ಕೊಡಬೇಕು, ಮತ್ತೆ ಆಗಲೆಲ್ಲ ಚೇಂಜ್ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ ಅವಳ್ದು ಹಾಗೆ ಹೋಲ್ಡಲ್ಲಿ ಇಟ್ಟಿದ್ವಿ. ಸೊ ನೆಕ್ಸ್ಟ್ ಇಯರ್ ಮಾಡಿಸಿದ್ರಾಯ್ತು ಅಂತ ಅಂದ್ಕೊಂಡು ಸೊ ಇವಾಗ ಹೋಗ್ತಾಯಿದ್ದೀವಿ. ಅಲ್ಲೇ ಮನೆ ಹತ್ತಿರ ಇರುವಂತಹ ಏನು ಬೆಂಗಳೂರು ನಂಬರ್ ಒನ್ಗೆ ಹೋಗ್ತಾಯಿದ್ವಿ. ನೋಡ್ತಾ ಇರ್ಬೋದು ಅಕ್ಕ ತಮ್ಮ ಇಬ್ಬರು ಈ ಥರ ಹೊರಗಡೆ ಹೋದರೆ ಹಿಂಗೆ ಕೈ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ನನ್ನ ಮಗಂದಷ್ಟೇ ಮಾಡ್ತೀವಿ, ಪ್ರಕೃತಿದು ಮಾಡಲ್ಲ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಂತ ಹೇಳಿದ್ರು. ಇಲ್ಲ ಒಂದು ಸಲ ಟ್ರೈ ಮಾಡಿ ಬರುತ್ತೋ ಇಲ್ವೋ ನೋಡೋಣ, ಮತ್ತೆ ಯಾರು ಅಲ್ಲಿಗೆ ಹೋಗ್ತಾರೆ, ಇವರಿಬ್ಬರನ್ನೂ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳಿದ್ವಿ. ಹಾಗೆ ಬೆಂಗಳೂರು ಒನ್ನಲ್ಲಿ ಸ್ವಲ್ಪ ರಶ್ ಎಲ್ಲ ಇರಲಿಲ್ಲ, ಒಂದಿಬ್ಬರೇನೋ ಇದ್ದರು. ಹಾಗಾಗಿ ಸರಿ ಬಿಡಿ ಮಾಡ್ತೀವಿ, ಮತ್ತೇನು ಹೋಗ್ತೀರಾ ಅಂತ ಪಾಪ ಅವರೇ ಅವಳದು ಕೂಡ ಅಲ್ಲೇ ಅಪ್ಡೇಟ್ ಮಾಡಿದ್ರು. ಅದನ್ನು ಕೂಡ ಬಂತು ಒಂದು ನೈಟ್, ಒಂದು ಟೂ ಡೇಸ್ಗೆ ಬಂತು ಅವಳದು. ನಮ್ಮದೆಲ್ಲ ನೈಟ್ಗೆ ಬಂತು ಅಪ್ಡೇಟ್ ಆಗಿರಿದೆ ಅಂತಂದು. ನಂದು ನನ್ನ ಮಗಂದು ಕೂಡ ಒಂದೇ ದಿನ ಬಂತು. ನನ್ನ ಮಗಳದ್ದು ಒಂದು ಟೂ ಡೇಸ್ ತೊಗೊಳ್ತು. ಸೊ ಮನೆಗೆ ಬಂದ್ವಾ, ಬಂದು ದೋಸೆ ಹಿಟ್ಟಿತ್ತು. ಸೊ ಅದಕ್ಕೆ ದೋಸೆ ಹಿಟ್ಟು ಸಾಂಬಾರು ಹಾಕ್ಕೊಂಡು ದೋಸೆ ತಿಂದ್ವಿ. ಸೊ ಅದಾದಮೇಲೆ ನಮ್ಮ ಪ್ರಕೃತಿನ ಅಮ್ಮ ಮನೇಲಿ ಬಿಟ್ಟು ಸಂಜೆ ಟೈಮಲ್ಲಿ ಹೋಗಿದ್ವಿ. ಒಂದು ಸ್ವಲ್ಪ shopping ಏನಾದರೂ ಮಾಡೋಣ ಅಂತ ಡ್ರೆಸ್ ತೊಗೋಬೇಕಿತ್ತು. ಸೊ ಏನಾದರೂ ತಗೋ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಹಾಗಾಗಿ
ಕಾಣಿಸುತ್ತೆ.
ಪ್ಯಾಂಟ್ ಸಪ್ರೇಟ್, ಇದು ಪ್ಯಾಂಟ್ ಸಪ್ರೇಟಾ ಸೆಟ್ ಸಪ್ರೇಟ್ ಸೇಮ್ ಕಲರ್,
ಸಪ್ರೇಟ್ ಮಾಡಿ ಪ್ಯಾಂಟ್ ಎಲ್ಲ ಸೇಮೇ ಮ್ಯಾಮ್, ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ ಎಲ್ಲ ಅಷ್ಟೇ ಸೇಮ್.
ಬಟ್.
ಅಪಾರ್ಟ್ಮೆಂಟ್ ಬೇರೆ ಬೇರೆ. ಹಾಂ, ಕೋರ್ಸೆಟ್ ಸೆಟ್ಸ್ ಎಲ್ಲ ಆ ಕಡೆ ಇದೆ.
ನಾನು ಆಲ್ಮೋಸ್ಟ್ ಎಲ್ಲ ಟ್ರೆಂಡ್ಸಲ್ಲೇ ತೊಗೊಳ್ಳೋದು, ಯಾವಾಗ ಬಂದ್ರೂ ಟ್ರೆಂಡ್ಸು. ಈ ಸಲ ಬೇರೆ ಹತ್ರ ಹೋಗೋಣ ಅಂದ್ಕೊಂಡೆ, ಬಟ್ ನೋಡೋಣ ಈ ಸಲ ಯಾವ್ಯಾವುದೋ ಬಂದಿದೆ ಅನ್ನೋದಕ್ಕೋಸ್ಕರ ಇಲ್ಲೇ ಬಂದೆ. ಚೆನ್ನಾಗೆಲ್ಲ ಇತ್ತು ಕಲೆಕ್ಷನ್ಸು, ಬಟ್ ನಾನು ಜಾಸ್ತಿ ತೊಗೊಳೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗನ ಕರ್ಕೊಂಬಂದ್ಬಿಟ್ಟಿದ್ದೆ ಜೊತೆಗೆ. ಅವನಂತೂ ಸಿಕ್ಕಾಪಟ್ಟೆ ಕಾಟ, ಎಲ್ಲೆಲ್ಲಿ ಹೋಗ್ತಾನೋ ಏನೋ ಗೊತ್ತಿರಲಿಲ್ಲ. ಸೊ ಬರೀ ಅವನ ಕಡೆನೇ ಗಮನ ಆಗಿಬಿಡೋದು ನನಗೆ. ಅಲ್ಲೆಲ್ಲ ಅವ್ರ ಇವ್ರ ಜೊತೆಗೆಲ್ಲ ಶಾಪವ್ರ ಜೊತೆಗೆಲ್ಲ ಮಾತಾಡಿಕೊಂಡು ನಿಂತ್ಕೊಂಡ್ಬಿಡ್ತಾ ಇದ್ದ. ನಾನು ಎಲ್ಲೋದ ಎಲ್ಲೋದ ಅಂತ ಹುಡುಕ್ತಾನೆ ಇದ್ದೆ. ನನ್ನ ಮಗನ ಕರ್ಕೊಂಬಂದಂತೂ ನನಗೆ shopping ಮಾಡೋಕ್ಕೆ ಆಗಲ್ಲ. ಅರ್ಧ ಗಂಟೆಲೇ ಡ್ರೆಸ್ ಯಾವುದೋ ಒಂದು ತೊಗೊಂಬಂದ್ಬಿಟ್ಟೆ ನಾನಂತೂ. ನಮ್ಮ ಮನೆಯವರು ಅವ್ನು ಹಿಡಿಯೋದಕ್ಕೆ ಆಗಲ್ಲಪ್ಪ ಅಂತಂದು ಇದು ಮಾಡ್ತಾಯಿದ್ರು. ಅವನಿಗೆ ಅವರಿಗಂತೂ ಸುಸ್ತಾಗ್ಬಿಡ್ತು ಅವ್ನು ಹಿಡಿಯೋ ಅಷ್ಟರಲ್ಲಿ. ವಿಡಿಯೋನೂ ಸರಿಯಾಗಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಈ ಸಲ. ಲಾಸ್ಟ್ ಟೈಮು ಇಬ್ಬರನ್ನೂ ಬಿಟ್ಟು ಬಂದಿದ್ವಲ್ಲ, ಹಾಗಾಗಿ ಆರಾಮಾಗಿ ಒನ್ ಅವರ್ ಟೂ ಅವರ್ ಆದರೂ ನಾವು ನಾ ಆರಾಮಾಗಿ ನಿಧಾನಕ್ಕೆ ತೊಗೊಂಡೋಗ್ಬಿಡ್ತೀವಿ. ಬಟ್ ಮಕ್ಳನ್ನ ಕರ್ಕೊಂಬಂದಾಗಂತೂ ಅವ್ರನ್ನ ಹಿಡಿಯೋಕ್ಕೆ ಪೇಷನ್ಸು ಇರೋಲ್ಲ, ಹಾಗೆ ಡ್ರೆಸ್ ನೋಡೋ ಪೇಷನ್ಸು ಇರೋಲ್ಲ. ನೋಡ್ತಾ ಇರ್ಬೋದು ಎಲ್ಲೆಲ್ಲಿ ಹೋಗ್ತಾ ಇದ್ದಾನೆ. ಆಮೇಲೆ ಬಟ್ಟೆ ಸಂದಿಲೆಲ್ಲ ಹೋಗ್ಬಿಟ್ರೆ ಸಿಗೋದೇ ಇಲ್ಲ, ಬಚ್ಚಿಟ್ಕೊಂಡ್ಬಿಡ್ತಾನೆ ಹೋಗ್ಬಿಟ್ಟು.
ಇದಲ್ಲ ಹೋಗೋಣ ತಡಿ.
ಹಾಗೆ ಕೆಲವೊಂದು ಡ್ರೆಸ್ನೆಲ್ಲ ನಾನು ಕೂಡ ಸೆಲೆಕ್ಟ್ ಮಾಡಿದ್ದೆ, ನನ್ನ ಹಸ್ಬೆಂಡು ಕೆಲವೊಂದು ಸೆಲೆಕ್ಟ್ ಮಾಡಿದ್ರು. ನೋಡ್ತಾ ಇರ್ಬೋದು. ಇದು ಕೂಡ ತುಂಬಾ ಲೈಟ್ ವೆಯ್ಟ್ ಆಗಿತ್ತು, ಒಂಥರ ಸ್ಮೂತಾಗಿತ್ತು ಡ್ರೆಸ್ ಕೂಡ ಮೇಲ್ಗಡೆ. ಅದಾದಮೇಲೆ ಇದೊಂದು ನೋಡ್ತಾ ಇರ್ಬೋದು. ಸೊ ಇದು ಕೂಡ ಒಂಥರ ಡಿಫ್ರೆಂಟಾಗಿತ್ತು ಡಿಸೈನ್ ಕೂಡ. ಸ್ಲೀವ್ಸ್ ನೋಡ್ತಾ ಇರ್ಬೋದು, ಅದು ಕೂಡ ಡಿಫ್ರೆಂಟಾಗಿತ್ತು. ಸೊ ಕಲರ್ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನನ್ನ ಹಸ್ಬೆಂಡ್ ಚೆನ್ನಾಗಿ ಕಾಣ್ತಾಯಿದೆ ಚೆನ್ನಾಗಿ ಕಾಣ್ತಾಯಿದೆ ಅಂತ ಹೇಳ್ತಾಯಿದ್ರು. ಸೊ ನನಗೆ ಸ್ವಲ್ಪ ಡಾರ್ಕ್ ಕಲರ್ ನಮ್ಮ ಮನೆಯವರು ಯಾವಾಗಲೂ ಚೂಸ್ ಮಾಡೋದು, ನನಗೆ ಲೈಟ್ ಕಲರ್ ಇಷ್ಟ ಆಗುತ್ತೆ. ಸೊ ಇದೊಂದು ಡ್ರೆಸ್ ತುಂಬಾ ಚೆನ್ನಾಗಿತ್ತು, ಬಟ್ ಇದರಲ್ಲಿ ನನಗೆ ಯಾಕೋ ಕಲರ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಇದಂತೂ ಡಾರ್ಕ್ ರೆಡ್ ಕಲರ್ ಇತ್ತು. ನನ್ನ ಹಸ್ಬೆಂಡ್ ಇದು ತಗೋ ತಗೋ ಅಂತ ಹೇಳಿದ್ರು. ಕೊನೆಗೂ ನಾನು <clears throat> ಇನ್ನೊಂದು ಎರಡು ನೋಡೋಣ ಅಂತ ಅಂದ್ಕೊಂಡೆ ಈ ಡ್ರೆಸ್ಸಲ್ಲಿ. ಸೊ ಇದೊಂದು ಡ್ರೆಸ್ ತೊಗೋಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮೇ ಆಗಲಿಲ್ಲ ನನಗೆ. ಇದರಲ್ಲೆಲ್ಲ ಸ್ವಲ್ಪ ಆಪ್ಷನ್ಸ್ ಕಡಿಮೆ ಸಿಕ್ತು ನನಗೆ, ಕಲರ್ ಕಾಂಬಿನೇಷನ್ಸ್ ಎಲ್ಲ. ಸೊ ಹಾಗಾಗಿ ಅದನ್ನು ಸರ್ಚ್ ಮಾಡೋಕ್ಕೆ ನನ್ನ ಮಗ ಬೇರೆ ಇದ್ನಲ್ವ, ಕಾಟ ಕೊಡ್ತಾ ಇದ್ದ. ಅವನು ಇಟ್ಕೊಂಡ್ಬಿಟ್ಟು ನನಗೇನು ನೋಡೋಕ್ಕೆ ಆಗಲಿಲ್ಲ ಈ ಸಲ ಸರಿಯಾಗಿ. ಸೊ ಇದು ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಅನ್ನಿಸ್ತು, ಅಷ್ಟೊಂದೇನು ಚೆನ್ನಾಗಿ ಕಾಣ್ತಾ ಇರಲಿಲ್ಲ ನನಗೆ. ಇನ್ನೊಂದಷ್ಟು ಡ್ರೆಸ್ಗಳನ್ನ ಟ್ರೈ ಮಾಡೋಣ ಅಂದ್ಕೊಂಡೆ. ನನ್ನ ಮಗ ಅಂತೂ ತುಂಬ ಕಾಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸರಿ ಅಂತಂದು ಯಾವುದೋ ಒಂದು ಮೂರು ನಾಲ್ಕು ಡ್ರೆಸ್ ಸೆಲೆಕ್ಟ್ ಮಾಡಿದ್ನಲ್ವ, ಅದರಲ್ಲಿ ಯಾವುದೋ ಒಂದು ಫೈನಲ್ ಮಾಡ್ಕೊಂಬಂದಂಗೆ ಆಗ್ಬಿಡ್ತು. ನೋಡ್ತಾ ಇರ್ಬೋದು, ಬಂದು ಲಾಲಿಪಾಪ್ ತಿಂತಾ ಇದ್ದಾನೆ. ಅಮ್ಮ ಕಾಫಿ ಮಾಡಿಕೊಡ್ತೀನಿ ಅಂದರು. ನನ್ನ ಮಗಳು ಇಲ್ಲೇ ಇದ್ಲು, ಸ್ವಲ್ಪ ಹುಷಾರಿರ್ಲಿಲ್ವಂತೆ ಅವಳಿಗೆ, ಜ್ವರ ಬಂದುಬಿಟ್ಟಿತ್ತು. ಹಾಗಾಗಿ ಅಮ್ಮ ಮನೆಯಲ್ಲೇ ಬಿಟ್ಟಿದ್ವಿ. ಸೊ ಶೀತ ಇತ್ತು, ಬಟ್ ಜ್ವರ ಬಂದುಬಿಟ್ಟಿತ್ತಂತೆ. ಹಾಗೆ ನನ್ನ ತಮ್ಮ ಸಮೋಸ ತಂದಿದ್ದ. ಸೊ ಸ್ನ್ಯಾಕ್ಸ್ ತಿನ್ಕೊಂಡು ಕಾಫಿ ಕುಡ್ಕೊಂಡು ಅಮ್ಮ ಮನೆಯಿಂದ ಹೊರಟ್ವಿ.
ಬಾಯ್. ಬೇಡಪ್ಪ ನಿನ್ ಸಹವಾಸ.
ಸಾಕಾಗೈತೆ, ಈಗ ಮನೆಗೆ ಹೋಗ್ಬೇಕು ಅವನು.
ಸರಿ, ಬರ್ತೀವಿ ಸರ್, ಬಾಯ್.
ನನ್ನ ಮಗಳನ್ನ ಅಲ್ಲೇ ಅಮ್ಮ ಮನೆಯಲ್ಲೇ ಬಿಟ್ಟು ಬಂದಿದ್ವಿ. ಬಟ್ ಅವಳಿಗೆ ನೈಟೆಲ್ಲ ನಿದ್ದೆನೇ ಮಾಡಿಲ್ವಂತೆ, ಜ್ವರ ಜಾಸ್ತಿ ಆಗಿತ್ತಂತೆ. ಹಾಗಾಗಿ ಬೆಳಗ್ಗೆ ಹೋಗಿ ನನ್ನ ಹಸ್ಬೆಂಡ್ ಕರ್ಕೊಂಬಂದರು. ಅವಳಿಗೆ ಒಂದು ಸ್ವಲ್ಪ ಟಾನಿಕ್ ಎಲ್ಲ ಹಾಕಿ, ಅಮ್ಮನೂ ಕೂಡ ಟಾನಿಕ್ ಎಲ್ಲ ತರಿಸಿ ಹಾಕಿದ್ರು. ಅಂದ್ರೂ ಕೂಡ ಅವಳು ಯಾಕೋ ನಿದ್ದೆ ಮಾಡಿಲ್ಲ, ನಮ್ಮ ಜೊತೆ ಬರಬೇಕಿತ್ತೇನೋ, ಬರಲ್ಲ ಅಂತ ಹೇಳಿದ್ಲು ಕೇಳಿದ್ರೆ. ಸೊ ಹಂಗಾಗಿ ಅಲ್ಲೇ ಬಿಟ್ಟು ಬಂದಿದ್ವಿ. ನೈಟೆಲ್ಲ ನಿದ್ದೆ ಮಾಡಿಲ್ಲ ಅಂತ ಹೇಳ್ತಾಯಿದ್ರಮ್ಮ, ಹಂಗಾಗಿ ಕರ್ಕೊಂಬಂದ್ಬಿಟ್ವಿ. ಬಂದ್ವಿ. ಸೊ ಅವಳಿಗೆ ರಾ ಸಾರಿ ರವೆ ಗಂಜಿ ಮಾಡ್ತಾಯಿದ್ರು, ರಾಗಿ ಗಂಜಿ ಅನ್ನೋಕ್ಕೋದೆ. ಅವಳು ರಾಗಿ ಗಂಜಿ ಬೇಕು ಅಂದ್ಲು. ಬೇಡ ರವೆ ಗಂಜಿ ಕುಡಿ ಅಂತಂದು ಹೇಳಿದ್ರು ನಮ್ಮ ಮನೆಯವರು. ಸೊ ಅವಳಿಗೆ ಸ್ವಲ್ಪ ಹಾಲು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕುದಿಯೋದಕ್ಕಂತ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಬಿಟ್ಟು ಹಾಂ ಸ್ವಲ್ಪ ತೆಳ್ಳಗೆ ಮಾಡಿಕೊಡ್ಬೇಕು. ಈ ಥರ ಹುಷಾರಿಲ್ದಾಗೆಲ್ಲ ಕುಡಿಯೋಕೆ. ತಿನ್ನೋಕೆ ಇಷ್ಟನೇ ಪಡಲಿಲ್ಲ, ಏನೂ ತಿನ್ನಲ್ಲ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ದೀನಿ. ಸ್ವೀಟೆಲ್ಲ ಅಷ್ಟೊಂದು ಇಷ್ಟನೇ ಪಡಲ್ಲ, ಸ್ವಲ್ಪನೇ ತಿಂದ್ಲು, ಫುಲ್ ತಿನ್ನಲೇ ಇಲ್ಲ. ಅವಳಿಗೆ ಬೇರೆ ಹುಷಾರಿಲ್ಲ. ಈಗ ನೋಡಿದ್ರೆ ನಮ್ಮ ಮನೆಯವರು ಮ್ಯಾಗಿ ಮಾಡು ಅಂತ ಮ್ಯಾಗಿ ತಂದುಬಿಟ್ಟಿದ್ದಾರೆ. ಪಾಪ ಅವಳು ಮ್ಯಾಗಿ ತಿನ್ನಬೇಕಿತ್ತೇನೋ, ಬಟ್ ಹುಷಾರಿಲ್ಲ ಅಲ್ವಾ, ಸೊ ನಾನು ಏನೂ ಕೊಡಲಿಲ್ಲ ಮ್ಯಾಗಿ ಎಲ್ಲ. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಕಾಫಿನೂ ಕುಡಿದ್ವಿ. ನಮ್ಮ ಮನೆಯವರು ರೆಸ್ಟ್ ಮಾಡ್ತಾಯಿದ್ರು, ನನ್ನ ಮಗಳು ಕೂಡ ಮಲ್ಕೊಂಡಿದ್ಲು. ಹಾಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ತರಕಾರಿ ಸಾರು ಮಾಡ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಹಾಗೆ ಸೌತೆಕಾಯಿ ಇತ್ತು, ಸೌತೆಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಬ್ರೊಕೊಲಿನೂ ಕೂಡ ಹಾಕೋಣ ಅಂತ. ಸೊ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಎಲ್ಲ ತರಕಾರಿ ಹಾಕಿ ಮಾಡಿದ್ರೆ. ಬ್ರೊಕೊಲಿ ಯಾವಾಗಾದರೂ ಮಂತ್ಲಿ ಒನ್ ಟೈಮ್ ಆದರೂ ತಂದು ತಿನ್ನಬೇಕು. ಇಷ್ಟಪಡಲ್ಲ ಅಷ್ಟೊಂದು. ನನ್ನ ಮಗಳು ಮುಂಚೆ ಇಷ್ಟಪಡ್ತಾಯಿದ್ಲು ಬ್ರೊಕೊಲಿನ, ಬಟ್ ಇವಾಗ ಇವಾಗ ಅಷ್ಟೊಂದು ಇಷ್ಟಪಡಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.